ಸತ್ಯವೇದ ಇತಿಹಾಸದಲ್ಲಿ ಅತಿ ಹೆಚ್ಚು ಜೀವಗಳನ್ನು ಬಲಿತೆಗೆದುಕೊಂಡ ಅತ್ಯಂತ ದೊಡ್ಡ ವಿಪತ್ತು ಮಹಾಪ್ರಳಯ. ಇದು ನೋಹನ ಜಲಪ್ರಳಯ ಎಂದು ಕರೆಯಲ್ಪಡುವ ಘಟನೆಯಾಗಿತ್ತು. ಈ ದುರಂತದಲ್ಲಿ ಎಷ್ಟು ಮಂದಿ ಸತ್ತರೆಂದು ನಮಗೆ ನಿಖರವಾಗಿ ತಿಳಿದಿಲ್ಲ, ಆದರೆ 8 ಜನರು ಮಾತ್ರ ಬದುಕುಳಿದರು. ನೋಹನ ಕುಟುಂಬ ಮಾತ್ರ ಬದುಕುಳಿದಿತು ಎಂದು ದಾಖಲೆ ನಮಗೆ ಹೇಳುತ್ತದೆ. ಒಂದು ಕುತೂಹಲಕಾರಿ ಪ್ರಶ್ನೆ ಏನೆಂದರೆ, ಈ 8 ಜನರು ನಾವೆಯನ್ನು ಪ್ರವೇಶಿಸಿದಾಗ ಇತರೆಲ್ಲರೂ ಏನು ಮಾಡುತ್ತಿದ್ದರು? ನೋಹನ ಜಲಪ್ರಳಯದ ವೃತ್ತಾಂತವು ಹಳೆಯ ಒಡಂಬಡಿಕೆಯ ಆದಿಕಾಂಡ ಅಧ್ಯಾಯಗಳು 6, 7 ಮತ್ತು 8ರಲ್ಲಿ ಕಂಡುಬರುತ್ತದೆ. ಆದರೆ ನಾವು ಎಷ್ಟೇ ಸೂಕ್ಷ್ಮವಾಗಿ ಹುಡುಕಿದರೂ ನೋಹ ಮತ್ತು ಅವನ ಕುಟುಂಬವನ್ನು ಹೊರತುಪಡಿಸಿ ಉಳಿದ ಜನರು ಏನು ಮಾಡುತ್ತಿದ್ದರು ಎಂಬುದರ ಬಗ್ಗೆ ನಮಗೆ ಯಾವುದೇ ದಾಖಲೆ ಸಿಗುವುದಿಲ್ಲ. ಆ ಸಮಯದಲ್ಲಿ ಉಳಿದ ಜನರು ಏನು ಮಾಡುತ್ತಿದ್ದರು ಮತ್ತು ಅವರು ಆ ವಿಪತ್ತಿನಿಂದ ಏಕೆ ಬದುಕುಳಿಯಲಿಲ್ಲ? ನಾನು ಇಂದು ಪರಿಚಯಿಸಲು ಬಯಸುವ ಸತ್ಯವೇದದ ವಚನವು ಮತ್ತಾಯನು ಅಧ್ಯಾಯ 24 ವಚನ 37, ನೋಹನ ದಿವಸಗಳು ಹೇಗಿದ್ದವೋ ಹಾಗೆಯೇ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು. ಮಂಗಳವಾರ ಶಿಲುಬೆಯ ಮೇಲೆ ತನ್ನ ವಿಧಿಯನ್ನು ಎದುರಿಸುವ 3 ದಿನಗಳ ಮೊದಲು ಯೇಸು ಕ್ರಿಸ್ತ ಸುಮಾರು 2000 ವರ್ಷಗಳ ನಂತರ, ಅಂದರೆ ನಾವು ಇಂದು ಬದುಕುತ್ತಿರುವ ಯುಗದಲ್ಲಿ ಪರಿಸ್ಥಿತಿ ಹೇಗಿರುತ್ತದೆ ಎಂದು ಪ್ರವಾದಿಸಿದರು. ಈ ಕೆಳಕಂಡಲ್ಲಿ ಹೀಗೆಂದು ಬರೆಯಲಾಗಿದೆ: ನೋಹನ ದಿವಸಗಳು ಹೇಗಿದ್ದವೋ ಹಾಗೆಯೇ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು. ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ ನೋಹನು ನಾವೆಯಲ್ಲಿ ಸರಿದ ದಿನದ ತನಕ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮಾಡಿಕೊಳ್ಳುತ್ತಾ ಇದ್ದು, ಪ್ರಳಯದ ನೀರು ಬಂದು ಎಲ್ಲರನ್ನೂ ಬಡುಕೊಂಡು ಹೋಗುವ ತನಕ ಏನೂ ತಿಳಿಯದೇ ಇದ್ದರಲ್ಲ, ಅದರಂತೆ ಮನುಷ್ಯಕುಮಾರನು ಪ್ರತ್ಯಕ್ಷನಾಗುವ ಕಾಲದಲ್ಲಿಯೂ ಇರುವುದು. ಎಷ್ಟಾದರೂ ಇಲ್ಲಿ ಸಾಕಷ್ಟು ಆಸಕ್ತಿದಾಯಕ ವಿಷಯವೆಂದರೆ, ಪ್ರಳಯದ ಸಮಯದಲ್ಲಿ ಜನರು ಏನು ಮಾಡುತ್ತಿದ್ದರು ಎಂಬುದರ ಬಗ್ಗೆ ಸಾಕಷ್ಟು ವಿವರವಾದ ವಿವರಣೆಯನ್ನು ಇದು ಒದಗಿಸುತ್ತದೆ. ನೋಹ ಮತ್ತು ಅವನ ಕುಟುಂಬವು ನಾವೆಯನ್ನು ಪ್ರವೇಶಿಸುತ್ತಿರುವಾಗ ಉಳಿದ ಜನರು ಸುಮ್ಮನೆ ತಿಂದು ಕುಡಿಯುತ್ತಾ ಎಂದಿನಂತೆ ತಮ್ಮ ಜೀವನವನ್ನು ನಡೆಸುತ್ತಿದ್ದರು ಮತ್ತು ಮಳೆ ಬಂದು ನೀರು ಏರುತ್ತಿದ್ದರೂ ಸಹ ಏನಾಗಲಿದೆ ಎಂಬುದರ ಬಗ್ಗೆ ಅವರಿಗೆ ತಿಳಿದಿರಲಿಲ್ಲ. ಹಾಗಾದರೆ ಆಕಾಶ ತೆರೆದುಕೊಂಡಂತೆ ಕಾಣುವ ಭಾರೀ ಮಳೆಯ ನಡುವೆಯೂ ಅವರು ಯಾವುದೇ ಸಿದ್ಧತೆಗಳನ್ನು ಮಾಡಿಕೊಳ್ಳದೆ ಸುಮ್ಮನಿದ್ದದ್ದೇಕೆ? ಆ ಸಮಯದಲ್ಲಿ ಜನರು ಮಳೆಯಿಂದಾಗಿ ಇಷ್ಟೊಂದು ದೊಡ್ಡ ಪ್ರಳಯ ಉಂಟಾಗುತ್ತದೆ ಎಂದು ಊಹಿಸಲು ಸಾಧ್ಯವಾಗಲಿಲ್ಲ ಮತ್ತು ಅವರು ಏನನ್ನಾದರೂ ಮಾಡಲು ನಿರ್ಧರಿಸುವ ಹೊತ್ತಿಗೆ ಅದು ತುಂಬಾ ತಡವಾಗಿರುತ್ತಿತ್ತು. ನೋಹನ ಪ್ರವಾಹವನ್ನು ಚಿತ್ರಿಸುವ ಮೈಕೆಲ್ಯಾಂಜೆಲೋನ ಭಿತ್ತಿಚಿತ್ರ the flood ಉಳಿದುಕೊಂಡವರ ಆಕೃತಿಗಳನ್ನು ಸ್ಪಷ್ಟವಾಗಿ ಸೆರೆಹಿಡಿಯುತ್ತದೆ. ಅನಿರೀಕ್ಷಿತ ಪ್ರಳಯದಿಂದಾಗಿ ಚಿತ್ರದಲ್ಲಿ ಚಿತ್ರಿಸಲಾದ ಹೆಚ್ಚಿನ ಜನರು ಸರಿಯಾಗಿ ಬಟ್ಟೆ ಧರಿಸಿಲ್ಲ. ಕೆಲವರು ಯಾವುದೇ ಕ್ಷಣದಲ್ಲಿ ಮುಳುಗಲು ಸಿದ್ಧವಾಗಿರುವಂತೆ ಕಾಣುವ ಕಿರಿದಾದ ಅನಿಶ್ಚಿತ ಡೇರೆಗಳಲ್ಲಿ ಮಳೆಯಿಂದ ಆಶ್ರಯ ಪಡೆಯುತ್ತಿದ್ದರು. ಇನ್ನು ಕೆಲವರು ನಾವೆಯ ಮೇಲೆ ಹತ್ತುವಲ್ಲಿ ಯಶಸ್ವಿಯಾಗಿದ್ದರು, ಆದರೆ ಒಳಗೆ ಹೋಗಲು ದಾರಿ ಕಾಣದೆ ಅದನ್ನು ಕೊಡಲಿಯಿಂದ ತೀವ್ರವಾಗಿ ಹೊಡೆಯುತ್ತಿದ್ದರು. ನಮ್ಮ ನಿರೀಕ್ಷೆಗಳನ್ನು ಮೀರುವ ವಿಪತ್ತುಗಳ ಸಂದರ್ಭದಲ್ಲಿ ಮಾನವರ ಮಿತಿಯಿಲ್ಲದ ದುರ್ಬಲತೆಯನ್ನು ವರ್ಣಚಿತ್ರದಲ್ಲಿನ ಚಿತ್ರಣಗಳ ಮೂಲಕ ನಾವು ಕಂಡುಕೊಳ್ಳಬಹುದು. ಇಂದು ಅದೇ ಪರಿಸ್ಥಿತಿ ಸಂಭವಿಸಿದರೆ ಫಲಿತಾಂಶ ಹೆಚ್ಚು ಭಿನ್ನವಾಗಿರುತ್ತಿರಲಿಲ್ಲ. ಅನಿರೀಕ್ಷಿತತೆ ಇದು ನಿಖರವಾಗಿ ವಿಪತ್ತುಗಳ ಅತ್ಯಂತ ಅಗತ್ಯವಾದ ಲಕ್ಷಣವಾಗಿದೆ. ಎಷ್ಟಾದರೂ ನೋಹನ ದಿನಗಳಲ್ಲಿ ಇದ್ದ ಪರಿಸ್ಥಿತಿಯೇ ಇರುತ್ತದೆ ಎಂದು ಬರೆಯಲ್ಪಟ್ಟಿರುವಂತೆ ನಮ್ಮ ಜೀವನದ ಈ ಹಂತದಲ್ಲೂ ಸಹ ಅನಿರೀಕ್ಷಿತ ವಿಪತ್ತುಗಳು ಹಲವು ರೂಪಗಳಲ್ಲಿ ಸೂಕ್ತವಾಗಿವೆ. ಕೈಗಾರಿಕೀಕರಣ ಮತ್ತು ವಿವಿಧ ತಂತ್ರಜ್ಞಾನಗಳ ಪ್ರಗತಿಯೊಂದಿಗೆ ಹಿಂದೆ ಸಂಭವಿಸಲು ಸಾಧ್ಯವಾಗದ ಇದ್ದಕ್ಕಿದ್ದಂತೆ ಸಂಭವಿಸುವ ವಿಪತ್ತುಗಳು ಈಗ ನಮ್ಮ ಸುತ್ತಲೂ ಸಂಭವಿಸುತ್ತಿವೆ. ಪ್ರಾರಂಭವು ಸಮಯ, ಸ್ಥಳ, ಪ್ರಕಾರ ಮತ್ತು ಪ್ರಮಾಣ ಈ ಯಾವುದೇ ಕ್ಷೇತ್ರಗಳಲ್ಲಿ ಅಂತರವಿಲ್ಲದ ಪರಿಪೂರ್ಣ ಸಿದ್ಧತೆ ಎಂಬುದೇ ಇಲ್ಲ.
ಇಂತಹ ಅನಿವಾರ್ಯ ವಿಪತ್ತುಗಳ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಮಾನವ ಶಕ್ತಿ ಮತ್ತು ಪ್ರಯತ್ನದಿಂದ ಮಾತ್ರ ಸಾಧಿಸಬಹುದಾದ ಸಾಧನೆಗಳಿಗೆ ಖಂಡಿತವಾಗಿಯೂ ಮಿತಿಗಳಿವೆ. ನಮಗೆ ಸತ್ಯವೇದ ಅತ್ಯಂತ ಸಂಪೂರ್ಣ ಮತ್ತು ಖಚಿತವಾದ ಸಿದ್ಧತೆಯ ಮಾರ್ಗವನ್ನು ಬಹಿರಂಗಪಡಿಸುತ್ತದೆ. ಅದು ಹೊಸ ಒಡಂಬಡಿಕೆಯ ಪಸ್ಕವಾಗಿದೆ. ಪಸ್ಕಕ್ಕೆ ಕೊರಿಯನ್ ಹೆಸರು ಜಿಗಿದು ಹೋಗುವುದು ಮತ್ತು ದಾಟಿ ಹೋಗುವುದು ಎಂಬ ಚಿಹ್ನೆಗಳಿಂದ ಬಂದಿದೆ. ಇದು ವಿಪತ್ತುಗಳು ಹಾದುಹೋಗುತ್ತವೆ ಎಂದು ಸೂಚಿಸುತ್ತದೆ ಮತ್ತು ಇದು ಇಂಗ್ಲಿಷ್ ಪದವಾದ ಪಾಸ್ಓವರ್ ಎಂಬ ಪದದಲ್ಲಿಯೂ ವಿಪತ್ತುಗಳು ಹಾದುಹೋಗುತ್ತವೆ ಎಂದು ಪ್ರತಿಫಲಿಸುತ್ತದೆ. ನಾವು ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುವಾಗ ವಿಪತ್ತುಗಳಿಂದ ರಕ್ಷಿಸಲ್ಪಡುತ್ತೇವೆ ಎಂದು ನಾವು ಖಚಿತವಾಗಿ ಹೇಳುವುದಕ್ಕೆ ಕಾರಣವೇನೆಂದರೆ, ಆತ್ಮಿಕ ಜೀವಿಯಾದ ದೇವರು ಈ ರಕ್ಷಣೆಯನ್ನು ವಾಗ್ದಾನ ಮಾಡಿದ್ದಾರೆ. ವಾಸ್ತವವಾಗಿ ಪಸ್ಕವನ್ನು ಆಚರಿಸಿದವರು ವಿಪತ್ತುಗಳಿಂದ ರಕ್ಷಿಸಲ್ಪಟ್ಟರು ಎಂದು ಸತ್ಯವೇದ ದಾಖಲಿಸುತ್ತದೆ. ಇಸ್ರಾಯೇಲ್ಯರು ಐಗುಪ್ತದಲ್ಲಿ ದಾಸರಾಗಿದ್ದಾಗ ಇಡೀ ದೇಶವು ಅಭೂತಪೂರ್ವ ವಿಪತ್ತಿನಿಂದ ಭಯದಿಂದ ನಡುಗಿದರು. ಅವರು ಪಸ್ಕವನ್ನು ಆಚರಿಸಿದರು ಮತ್ತು ದೇವರಿಂದ ರಕ್ಷಿಸಲ್ಪಟ್ಟರು. ಸುಮಾರು 800 ವರ್ಷಗಳ ನಂತರ ಬಲಿಷ್ಠ ಅಶ್ಶೂರ್ಯ ಸಾಮ್ರಾಜ್ಯವು ಇಸ್ರಾಯೇಲ್ ಮೇಲೆ ಆಕ್ರಮಣ ಮಾಡಿದಾಗ ಅವರು ಮತ್ತೊಮ್ಮೆ ಪಸ್ಕವನ್ನು ಆಚರಿಸುವ ಮೂಲಕ ರಕ್ಷಿಸಲ್ಪಟ್ಟರು. ದೇವರ ವಾಗ್ದಾನದ ಪ್ರಕಾರ ಪಸ್ಕವನ್ನು ಆಚರಿಸಿದವರು ಎಲ್ಲಾ ರೀತಿಯ ವಿಪತ್ತುಗಳಿಂದ ರಕ್ಷಿಸಲ್ಪಟ್ಟರು. ಪಸ್ಕವನ್ನು ಆಚರಿಸುವುದರಿಂದ ನಾವು ನಿಜವಾಗಿಯೂ ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಬಹುದೇ? ನೀವು ಬಹುಶಃ ಈ ಪ್ರಶ್ನೆಯನ್ನು ನಿಮಗೆ ಕೇಳಿಕೊಳ್ಳುತ್ತಿದ್ದೀರಾ. ಎಲ್ಲಾ ವಿಪತ್ತುಗಳು ಯಾವಾಗ ಅಥವಾ ಹೇಗೆ ಸಂಭವಿಸುತ್ತವೆ ಎಂದು ನಮಗೆ ತಿಳಿದಿಲ್ಲವಾದ್ದರಿಂದ ನಾವು ಅವುಗಳಿಗೆ ಸಂಪೂರ್ಣವಾಗಿ ಸಿದ್ಧರಾಗಲು ಸಾಧ್ಯವಿಲ್ಲ. ಆಕಸ್ಮಿಕವಾಗಿ ಅಥವಾ ಅದೃಷ್ಟದಿಂದ ಹಾನಿಗೊಳಗಾಗದೇ ಇರುವುದು ಖಂಡಿತವಾಗಿಯೂ ಅದೃಷ್ಟ, ಆದರೆ ನಾವು ಪ್ರತಿ ಕ್ಷಣವನ್ನು ಅದೃಷ್ಟ ಮತ್ತು ಆಕಸ್ಮಿಕವಾಗಿ ಬಿಡಲು ಸಾಧ್ಯವಿಲ್ಲ. ಆದ್ದರಿಂದ ಎಂದಿಗಿಂತಲೂ ಹೆಚ್ಚಾಗಿ ಅದೃಷ್ಟ ಅಥವಾ ಅವಕಾಶದಂತಹ ಅನಿಶ್ಚಿತ ವಿಷಯಗಳನ್ನು ಅವಲಂಬಿಸುವುದಕ್ಕಿಂತ ನಮಗೆ ದೃಢವಾದ ಭರವಸೆಯ ಅಗತ್ಯವಿದೆ. ಹೊಸ ಒಡಂಬಡಿಕೆಯ ಪಸ್ಕವು ನಿಖರವಾಗಿ ಅದೇ ಆಗಿದೆ.